ಸ್ಟಾರ್ಟ್.
ಸ್ಟಾರ್ಟ್. ನೋಡಿ ಸಾರ್ವಜನಿಕರೇ, ಇದು ಕುರ್ಕುಂದಿ ಆರೋಗ್ಯ ಕೇಂದ್ರದಲ್ಲಿ ನಡೀತಕ್ಕಂಥ ಅವ್ಯವಹಾರ. ಇದು ಒಂದು ಘಟನೆನೇ ಆಗಿ ಈ ಥರ ಆಗಿದೆ ನೋಡಿ. ಏನಪ್ಪ ಅಂತಂದ್ರೆ, ಇದು ಒಂದು ಬಾತ್ರೂಮ್. ಪ್ರತಿಯೊಂದು ಗ್ರಾಮ ಗ್ರಾಮ ಪಂಚಾಯತಿ ಆಗಲಿ, ಆರೋಗ್ಯ ಕೇಂದ್ರಗಳಿಗೆ ಪ್ರತಿಯೊಂದಲ್ಲಿ ಒಂದು ಬಾತ್ರೂಮ್ ಸಿಸ್ಟಮ್ದಾಗ ಗೌರ್ಮೆಂಟ್ ಸೌಲಭ್ಯ ತಂದು ಕೊಟ್ರ, ಇಲ್ಲಿ ಊರಿನ ಸ್ಥಳೀಯರು ಆ ಕಾಮಗಾರಿಯನ್ನು ತಮ್ಮ ವಶಕ್ಕೆ, ಅಂದ್ರೆ ತಾವು ಕಾಂಟ್ರಾಕ್ಟರ್ ಟೈಪ್ನಾಗ ತಗೊಂಡು ಗೇಸಿಂದ ಇದು ಏನು ಹಾಕ್ಯಾರ ನೋಡ್ರಿ. ಇದಕ್ಕೆ ಯಾವ ಥರ ಬೇಸ್ಮೆಂಟ್ ಇಲ್ಲ, ಏನಿಲ್ಲ. ಇಲ್ಲಿ ನೋಡ್ರಿ, ಇದಕ್ಕೆ ಪರಿಹಾರನೇ ಇಲ್ಲ ಒಟ್ಟಿನಲ್ಲಿ. ಇಲ್ಲಿ ಗುಂಡಿ ತೋಡ್ಯಾರ, ಗುಂಡಿ ರಿಂಗಿಂದ ನೋಡ್ಬರ್ರಿ ನೀವು. ಇಲ್ಲಿ ನೋಡ್ರಿ, ಸುತ್ತ ಯಾವ ರೀತಿ ಏನು ಇದಕ್ಕೇನು ಏನಾರ ಸಿಮೆಂಟ್, ಸ್ವಲ್ಪ ಸಿಮೆಂಟ್ ಮಾಡ್ಬೇಕಂತ ಅದು ಇಲ್ಲ. ಇದು ಇರೋದೇ ಮೊದಲೇ ಎರಿನಲ್ಲ. ಇನ್ನ 2 ತಿಂಗಳು ಬಿಟ್ರೆ ಮಳೆಗಾಲ. ಮಳೆಗಾಲ ಬಂದ್ರೆ ಎಲ್ಲ ಇಳಿದು ಹೋಗುತ್ತೆ ಇಲ್ಲಿ ಭೂಮಿ. ಬೇಕಾದ್ರೆ ನೀವು 2 ತಿಂಗಳು ಇಲ್ಲಿ ಯೂಸ್ ಮಾಡಿ ನೋಡ್ರಿ ನೀವು. ಇದಕ್ಕೆ ಏನಂತ ಪರಿಹಾರ? ಮೊನ್ನೆ ಇದೇ ರೀತಿ ಆ ನಾಯ್ಕಲ್ ರೋಡಿಂದು ವಿಡಿಯೋ ಮಾಡಿ ಹಾಕಿದಾರ. ಅದ್ರ ಬಗ್ಗೆನೂ ಯಾವ ಥರ ಅದು ತನಿಖೆನೂ ಇಲ್ಲ. ಡಬಲ್ ಈಗ ಫೋನ್ ಮಾಡಿದ್ರ, ನೀ ಯಾರಿಗೆ ಹೇಳ್ಕೆಂತಿ ಹೇಳಿಕೆ ಹೋಗಂತಾನ. ಇವು ಎರಡು ತನಿಖೆನೂ ಆಗೋವರೆಗೂ ನಾನು ಬಿಡಂಗಿಲ್ಲ. ಊರಾಗ ಆಗ್ತಕ್ಕಂಥ ಸಮಸ್ಯೆನ ಪ್ರತಿಯೊಂದು ವಿಡಿಯೋನ ಹಾಕ್ತೀನಿ ನಾನು. ಇದು ಇಷ್ಟಕ್ಕೆ ಬಿಡಂಗಿಲ್ಲ. ಮತ್ತು ಅದೇ ರೀತಿ ಇದು ಕಾಮಗಾರಿ ಗುಂಡಿ ತೋಡಿದ್ದನು ಲೈನ್ ಕೊಡಕ್ಕೆ ಇನ್ನಾದರೂ ಲೈನ್ ಇಲ್ಲ. ಆಮೇಲೆ ಇದು ಗುಂಡಿ ಮುಚ್ಚಿದ ಮೇಲೆ ಗುಂಡಿ ತೋರಿಸಿದ್ದು. ಇದು ಗುಂಡಿ ಮುಚ್ಚಿ ಇವೆಲ್ಲ ರಿಂಗ್ ಇಳಿಸಿ ಮ್ಯಾಗ ಲೈನ್ ತಗೊಂಡು ಮತ್ತೆ ಇದಕ್ಕೆ ಹೋಲ್ ಹಾಕ್ತಾರೆ. ಅಂದ್ರೆ ಇದಕ್ಕೆ ಮೊದಲೇ ಕ್ಯೂರಿಂಗ್ ಇಲ್ಲ. ಇದು ಹೋಲ್ ಹಾಕಿದಾಗ ಇದು ಭೂಮಿ ಇದು ಬಿಲ್ಡಿಂಗ್ ಉಳಿತೆ? ನೀವೇ ವಿಚಾರ ಮಾಡ್ರಿ ನೀವು. ಇದ್ರೊಳಗೆ ನಂದು ಏನಾರ ತಪ್ಪಿದ್ದು ನೀವೇ ವಿಚಾರ ಮಾಡ್ರಿ. ಇದಕ್ಕೊಂದು ಕೆಳಗೆ ಒಂದು ಅಡಿ ಸಂತ್ಯಾಗ ತೋಡಿಲ್ಲ. ಈ ಭೂಮಿನ ಕೌರ್ಯಾರ, ಮೇಲೆ ಇಟ್ಟಂಗಿ ಹಾಲ್ ಬಿಲಕ್ಕಾಗ್ಲಿ ಇಟ್ಟಾರ, ಇಷ್ಟೇ ನಡೆದು. ಆಮೇಲೆ ಮುಂದ್ಗಡೆನು ಬರ್ರಿ. ಇಲ್ಲೇ ನಮ್ಮೂರಿಂದ 8 8 ಕಿಲೋಮೀಟ್ರ್, ಬೇರೆ ಯಾವ ಊರಲ್ಲ. ಮತ್ತು ಮಾದರಿಯಾಗಿ ತಗೊಳಮ್, ಸಣ್ಣ ಪುಟ್ಟ ಹಳ್ಳಿನೇ ಅದು ಆಲ್ಗೇರ. ಇದೇ ರೀತಿನೇ ಬಜೆಟ್, ಇದೇ ರೀತಿನೇ ಜನಗಳು, ಇದೇ ರೀತಿ ಇರ್ತಕ್ಕಂಥ ವ್ಯಕ್ತಿಗಳೆಲ್ಲ ಅಲ್ಲಿ ಕಾಮಗಾರಿ ಮಾಡೋದು. ಅಲ್ಲಿಗೆ ಒಂದು ಉದಾಹರಣೆ, ಈ ಫೋಟೋ ಈಗ ಜಸ್ಟ್ ಇನ್ನ ತಕೊಂಡಿನಿ. ಆ ಫೋಟೋ ನೋಡ್ರಿ, ಕಾಮಗಾರಿ ಅಲ್ಲಿದೆ ಹಂಗ. ಇದು ನೋಡ್ರಿ, ಫೋನ್ಯಾಗ ಅದ. ಎಲ್ರಿಗೂ ಇದು ವಿಡಿಯೋ ಹಾಕ್ತೀನಿ. ನಾನು ಇದ್ರನ್ನೆಲ್ಲ ವಿಡಿಯೋ ಮಾಡಿ ಇದ್ರ ಬಗ್ಗೆ ತನಿಖೆ ಸಲೀಸಾಗಿ ಬಿಡ್ತಾರ ಅಂತ ತಿಳ್ಕೊಂಡ್ರೆ ಸ್ಥಳೀಯರು. ಇದು ಡಬಲ್ ಇ ಆಗಲಿ, ಜಿ ಜಿ ಈಗ ಯಾರಂದ್ರೆ ಸೆಕೆಂಡ್ ಪಾರ್ಟಿಯವ್ರೇನು ಬಂದು ನೋಡ್ಕೊಂಡು ಹೋದ್ರು, ಸುಮ್ಮನೆ ಅವ್ರಿಗೆ ಏನೇನೋ ಕೇಳ್ಕೊಂಡ್ರು ಹೋದ್ರು. ಇದ್ರ ಬಗ್ಗೆ ಮತ್ತೆ ಏನು ತನಿಖೆನೇ ಆಗವಲ್ದು. ಇದು ತನಿಖೆ ಆಗ್ಬೇಕು. ಇದ್ರ ಆಗೋವರೆಗೂ ನಾ ಬಿಡೋಂಗಿಲ್ಲ. ಇದು ನೋಡ್ರಿ, ಇದು ಹೊಡ್ಯಾಕ ಸಂತೆಗೆ ನೀರು ಸಂತೆಗೆ ಇಲ್ಲ ನೋಡ್ರಿ. ಇಲ್ಲಿ ಕೆಲ್ಸದ ನೋಡ್ರಿ, ನಮ್ಗೆ ಕೆಲಸ ಮಾಡೋರಿಗೆ ನೀರಿಲ್ಲ. ಇಲ್ಲಿ ಬಿಲ್ಡಿಂಗ್ ಇದ್ರೆ ಬಿಲ್ಡಿಂಗ್ ಸಂತೆಗೆ ನೀರಿಲ್ಲ. ಇದಕ್ಕೆ ಅತಿ ಶೀಘ್ರದಲ್ಲಿ ಇದು ತನಿಖೆ ಆಗ್ಬೇಕು. ಇದು ಒಂದು ಮತ್ತು ಮೊನ್ನೆ ಮಾಡಿದಕ್ಕಂಥ ಅದು ನೈಕೆಲ್ ರೋಡಿಂದನು ಕೂಡ ಎಲ್ಲರೂ ಕೂಡಿಕೊಂಡು ಅದ್ರನ್ನ ಗಪ್ಪ ಕುಂತು ಬಿಟ್ರೆ ಅದ್ರನ್ನು ಕೂಡ ಪರಿಹಾರ ಆಗಲೇಬೇಕು ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಬೇಡಿಕೊಳ್ಳುತ್ತೀನಿ. ದೇವರಾಜ್.